ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರುವಂತಹ ಮಾನ್ಯ ನಮ್ಮ ಸಿ ಎಸ್ ಕೂಡ ವೇದಿಕೆಗೆ ಆಗಮಿಸಬೇಕು. ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು.
अस्सलाम वालेकुम वरहमतुल्लाहि वबरकातुहू। बिस्मिल्लाहिर्रहमानिर्रहीम। सरहुल व करीम अम्मा बाद। अस्सलाम वालेकुम वरहमतुल्लाहि वबरकातुहू। वक्त की पाबंदी, वक्त की पाबंदी करना हमें बहुत ज़रूरी है। वक्त, जिस काम को हम वक्त पर नहीं करते, हम कभी भी कामयाब नहीं रहते। जो वक्त, जो लोग वक्त की कदर करते हैं वो हमेशा कामयाब रहते हैं। अब देखिए, छोटा बच्चा से लेकर बुज़ुर्गों तक चुप्पी से वक्त बर्बाद कर रहे हैं। वक्त नहीं बर्बाद करना चाहिए। वक्त हमें ये सिखलाता है कि गुजर गुज़रा हुआ वक्त कभी भी लौट कर नहीं आता। वक्त एक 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 लोग मोबाइल देखना वक्त बर्बाद करते, टीवी देखकर वक्त बर्बाद करते, वो करते। वही वक्त जब हम पढ़ाई लिखाई में लगाएंगे तो हमें कितना आ, आगे कामयाब मिलेंगे। हमें ये वक्त से ये सीखना पड़ता है कि वक्त हमें कभी भी नहीं बर्बाद करना चाहिए। वक्त वक्त ऐसा चीज़ है जो गुज़रा हुआ वक्त कभी भी लौट कर नहीं आता।
ಏರುತ್ತಿರುಹುದು ಹಾರುತ್ತಿರುಹುದು ನೋಡು ನಮ್ಮ ಬಾವುಟ, ತೋರುತ್ತಿಹುದು ಹೊಡೆದು ಹೊಡೆದು ಬಾನಿನಗಳ ಪಟ ಪಟ. ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಡುವೆ ಚಕ್ರವು, ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಚರಕವು. ಇಂಥ ಧ್ವಜವು ನಮ್ಮ ಧ್ವಜವು ನೋಡು ಹಾರುತ್ತಿರುಹುದು, ಧ್ವಜದ ಭಕ್ತಿ ನಮ್ಮ ಶಕ್ತಿ ನಾಡಗುಡಿಯ ಮೆರೆಯುವುದು. ಕೆಂಪು ಕಿರಣ ತುಂಬಿ ಗಗನ ಹೊನ್ನ ಬಣ್ಣವಾಗಿದೆ, ಇಂಥ ನಾಡ ಗುಡಿಯ ನೋಡ ನೋಡಿರಣ್ಣ ಹೇಗಿದೆ.
ವಿಶ್ವವಾಣಿ ಚೆನ್ನಮ್ಮ ಇತ್ತಾ? ಹಾಂ ಹಾಂ. ಇಲ್ಲ ಇಲ್ಲ, ಇದೊಂದು ಇದೊಂದು ಇಲ್ಲ, ಸುಮ್ಮನೆ ಜಸ್ಟ್. ಹ್ಞೂ.
ಲಾ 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 ಲಾ. ನಾ ಮುದುಕಿಯಾದರೆ ನಂತೆ ಇನ್ನು ಇರಾಕಿ, ನಾ ಮುದುಕಿಯಾದರೆ ನಂತೆ ಇನ್ನು ಇರಾಕಿ, ನನ್ನ ಮಗನ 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 ಮದುವೆ ಮಾಡಾಕಿ, ನನ್ನ ಮಗನ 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 ಮದುವೆ ಮಾಡಾಕಿ. ಯವ್ವಾ ನನ್ನ ಮಗ ಹರಿಕು ಬಂದಾನೆ, ಮದುವೆ ಮಾಡುವಂತಾನೆ, ಕನ್ಯೆ ಹುಡುಕುವಂತಾನೆ. ನಾಳಿಂದ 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 ಕನ್ಯೆ ಹುಡುಕಾಕಿ, ತರ್ಬಾರ್ ಬಸ್ಸು ಹತ್ತಾಕಿ, ಲಿಟರ್ ಸ್ಟಾರಿಗೆ ಹೋಗಾಕಿ, ನಾಳಿಂದ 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 ನಾ ಕನ್ಯೆ ಹುಡುಕಾಕಿ. ಮಲ್ಲಿ ಸರ್, ನಮ್ಮ ಮನೆ ಸೊಸೆಗಳು ಗೊತ್ತಾ?
ಟೀಚರ್ ನಿಮಗೆ ನಮ್ಮ ಮನೆ ಸಸ್ಯಗಳು ಕಣ್ಣಲ್ಲಿ ಪ್ರೀತಿ ತೋರಾಕಿ, ಮಾತಲ್ಲಿ ಮುದ್ದು ಮಾಡಾಕಿ, ನಾಳಿಂದ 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 ಕನ್ಯಾ ಹುಡುಕಾಕಿ. ಧನ್ಯವಾದಗಳು.
ಇಂದು ಕಡಕೋಳ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ
ಎಲ್ಲಿ ಮಾತಾಡ್ರಿ?
ಅವ್ರಿಗೆ ಇದು ಬರ್ತಾರೆ, ನೀವು ಸೀದಾ ಅಲ್ಲಿ ಬರ್ತಾರೆ. ಕಡಕೋಳ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ತೆಲಗಬಾಳಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ.
ಇದು ಕರೆಕ್ಟ್ ಕ್ಲಿಪ್ ಕುಂದ್ರಲ್ಲ. ಹಾ ಹಾ ಹಾ. ಆರೋಗ್ಯ ಆರೋಗ್ಯ ದುಡ್ಡು ಕೊಟ್ಟರೆ ದುಡ್ಡು ಕೊಟ್ಟರೆ ಆರೋಗ್ಯ ಬರುದಿಲ್ಲ ಅಂತ ಬರೀ ಅಲ್ಲೇ ಬರೀ ಏನ್ರಿ ಏನ್ರಿ ಯಾರು? ಸರಿ, ಇದ್ರ ಇದ್ರ ಬರ್ದ್ರ ರೆಡಲ್ರಿ, ಇದ್ರ ಬರ್ದ್ರ ರೆಡಲ್ರಿ, ಇದ್ರಾಗೆ ಬರಿಬೇಕ್ರಿ. ಇದ್ರ ಬರ್ದಿದ್ದೆ ರೀ ವಾಪಸ್. ಅದಕ್ಕೆ ಮತ್ತೆ ವಾಪಸ್ ನೋಡಿ ತಂದು ಕೊಟ್ರ ವಾಪಸ್ ಇದ್ರಾಗ ರುಬ್ಲಾಕತ್ತೀನ. ತಾಯಿ ಮಾತನ್ನ ಯಾಕೊಡೈತಿಲಿ ನಾ ಎರಡು ಚಂದ ಬರ್ತೀನಲ್ಲವ. ಆಲಿ ಎದಿಗೆ ಮಾಡ್ತದ
ನೀ ಮಾತಾಡ್ದೆ ಮಾತಾಡ್ದಿ.
ಏನ ಇಲ್ರಿ.
ಗಣಪತಿ ಮಾಡಿದೆ. ಬರ್ಲಿ. ಓಕೆ, ಚಲೋ. ನಮಸ್ತೆ. ಏ ನಮಸ್ತೆ ನಮಸ್ತೆ ನಮಸ್ತೆ. ಏ ಡುಮಿ ಇಲ್ಲದಿ? ಹಾ, ಏನ? ಏಯ್ ಸುಬಿ.
ಪೊಲೀಸ್ ಪಾಟೀಲ ಗ್ರಾಮ ಪಂಚಾಯತಿ ಸದಸ್ಯರು ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಬಸವರಾಜ್ ಎಂ ಮಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಕಡಕೋಳ ಅವರು ಕೂಡ ವೇದಿಕೆಗೆ ಆಗಮಿಸಬೇಕೆಂದು ಅವರಲ್ಲಿ ವಿನಂತಿ.
ಈ ಕಾರ್ಯಕ್ರಮದ ನೇತೃತ್ವ ವಹಿಸುವಂತ ನಮ್ಮ ಕ್ಲಸ್ಟರ್ನ ಸಿ ಆರ್ ಪಿ ಶ್ರೀ ಭೀಮರಾಯ ಬಚ್ಚಲ ಸರ್ ಕೂಡ ವೇದಿಕೆಗೆ ಆಗಮಿಸಬೇಕಂತ ಇವರಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದಾರೆ. ಈ ಶಾಲೆಯ ಮುಖ್ಯ ಗುರುಗಳಾಗಿರುವಂತಹ ಶ್ರೀ ಬಸವರಾಜ ವೆಂಕಟೇಶ್ ಅವರು ಕೂಡ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡು ಹೋಗುವಂತ ಶಾಲೆಯ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ನೇತೃತ್ವ ವಹಿಸುವಂತಹ ಮಾನ್ಯ ನಮ್ಮ ಸಿ ಆರ್ ಪಿಗಳು ಕೂಡ ವೇದಿಕೆಗೆ ಆಗಮಿಸಬೇಕು. ರೇಣುಕಾ ಪಾಚ ಶಿಕ್ಷಣಪ್ಪ ಎಸ್ ಮುಂಡರಮನೆ ಶಿಕ್ಷಕರು ಅವರು ಕೂಡ ಈ ಒಂದು ವೇದಿಕೆಯ ಬಲಭಾಗದಲ್ಲಿ ಆಸ.
ನಾಯಿ, ಬ ಬ ಬ, ದನ ಅಂಬೆ ಅಂಬೆ, ನವಿಲು ಕಾ ಕಾ ಕಾ, ಬಾತ್ಕೋಳಿ ಬಕ್ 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 ಬಕ್, ಕೋಳಿ ಕಕ್ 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 ಕಕ್.
ಕಂಡಿಲೆ ತಾತ ಸುಜ್ಞಾನಿ ಕೈಯಾಗ ಎಣ್ಣೆ. ಅದ್ ನಾನು ಯಾವ ಊರಿಗೆ ಹೊಂಟಿದ್ನಪ್ಪ, ಸುಜ್ಞಾನಿ ಈ ಊರಿಗೆ ಹೊಂಟಿದ್ನಂತ ಡಿಕ್ಕಿ ಹೊಡೆದತ್ತ. ಯಾಕೋ ಸುಜ್ಞಾನಿ ಡ್ಯಾಕಿ ಹಾಕೊಡದೆ ಅನ್ನತ್ತ. ಕತ್ತಲ್ದ ಡಿಕ್ಕಿ ಹೊಡೆದ್ನಿ ಅನ್ನತ್ತ. ನನ್ ಕೈ ಕಂಡಿಲ್ಲ, ನೀ ಹೆಂಗ್ ಡಿಕ್ಕಿ ಹೊಡೆದಿ ಅನ್ನತ್ತ. ನಿನ್ ಕೈ ಕಂಡಿಲ್ಲ ಕರೆ ಅಪ್ಪ, ಅಥವಾ ದೀಪ ಇಲ್ಲ ಅನ್ನತ್ತ. ಇದೇ ಕಂಡಿಲ್ಲ, ದಾನನೇ ಒಂದ್ ದೀಪ.
ಶಬಾಷ್. ಬಸವಣ್ಣಗ ಇವ ನೆಕ್ಸ್ಟ್ ಎರಡನೇದಾಗಿ ಅಲ್ಲೇ ನಿಂದಿರ್ಬೇಕಪ್ಪ, ಹಂಗೆ ನಿಂದ್ರ. ಮತ್ತೊಂದು ಶಾಲೆಯ ಮಾರ್ಷಮಿನಿ ಶಾಲೆಯ ವಿದ್ಯಾರ್ಥಿನಿ ಸೌಜನ್ಯ ಕಿತ್ತೂರು ರಾಣಿ ಚೆನ್ನಮ್ಮನ ವೇಷದಲ್ಲಿ ಬಂದ ಕೈಯ ಖಡ್ಗ ಚಂದ ಹಿಡ್ಕೊ ಅಮ್ಮ. ಕಿತ್ತೂರು ರಾಣಿ ಚೆನ್ನಮ್ಮ ಹಿಡ್ಕೊಂಡಂಗ ಆಗ್ಬೇಕು, ಹೌದಾ? ಖಡ್ಗದ ಮೇಲೆ ತೊಂದರ ಗಾಂಭೀರ್ಯ ಇರಲಿ. ಛದ್ಮವೇಷವನ್ನು ಧರಿಸಿರ್ತಕ್ಕಂಥ ವಿದ್ಯಾರ್ಥಿಗಳು ನೋಡ್ರಿ, ಸೇಮ್ ಕಿತ್ತೂರು ರಾಣಿ ಚೆನ್ನಮ್ಮ ಕಣ್ಣಾಗ ಕಾಣಕತ್ತಾಳ ನಮ್ಮವ್ವ, ಹೌದಾ? ನೋಡ್ರಿ, ಮಕ್ಕಳ ಬಳಿ ಇಂಥ ಸೌಂದರ್ಯ ಪ್ರಜ್ಞೆಗಳನ್ನ ತಂದೆ ತಾಯಿಗಳು ಬೆಳೆಸ್ಬೇಕು. ಅದೇ ರೀತಿಯಾಗಿ ವಿದ್ಯಾರ್ಥಿನಿ ಈ ಕಡೆ ಬರ್ಬೇಕಮ್ಮ. ಶಿವಲಿಂಗ ಶಾಲೆಯ ವಿದ್ಯಾರ್ಥಿಗಳದು ಜನಪದ ನೃತ್ಯ ಇರ್ತದ. ಇದಾದ ನಂತರ ತೆಲಗಬಾಳ ಶಾಲೆಯ ವಿದ್ಯಾರ್ಥಿನಿಯರ ಜನಪದ ನೃತ್ಯ ಇರ್ತದ. ತಯಾರಿ ಛದ್ಮವೇಷಧಾರಿ.
ಕಪ್ಪ ಕೊಡಬೇಕೆ ಕಪ್ಪ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಇಲ್ಲಿ ಹುತ್ತಿದ್ದೀರೆ ಬಿತ್ತಿದ್ದೀರೆ? ನಿಮಗೇಕೆ ಕೊಡಬೇಕು ಕಪ್ಪ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ತಾಯಿ ಬೆಳೆ ಕೊಡುತ್ತಾರೆ. ನಮ್ಮ ತಾಯ್ನಾಡಿನ ಮಕ್ಕಳು ಬೆವರು ಸುರಿಸಿ ದುಡಿಯುತ್ತಾರೆ. ನಿಮ್ಮ ಮಕ್ಕಳನ್ನು ನಮ್ಮ ಮಕ್ಕಳಂತೆ ನೋಡಿದ್ದೇವೆ, ನಿಮ್ಮ ಹೆಂಗಸರನ್ನು ನಮ್ಮ ಅಕ್ಕ ತಂಗಿಯರಂತೆ ನೋಡಿದ್ದೇವೆ. ಹಾಗಿರುವಾಗ ನಿಮಗೇಕೆ ಕೊಡಬೇಕು ಕಪ್ಪ? ಬೇಕಿದ್ದರೆ ನಿಮಗೆ ಹೋಗಿ ಕೇಳಿ ನಿಮ್ಮವರನ್ನು. ಧನ್ಯವಾದಗಳು.
Prema G H S Kadakol ಜನಪದ ಗೀತೆ.
ನೋಡಿಲ್ಲಿ.
ಪ್ರಿಯಾಂಕಾ ಸಿದ್ದನಗೌಡ.
ಬೇಡ.
ನೋಡ್ರಿ ಅವ್ರ ಆಕ್ಷನ್ ಗೀಕ್ಷನ್ ಹೆಂಗದಾವ. ಹೌದಿಲ್ಲ? ಇದಕ್ಕೆಲ್ಲ.